ಮಾಡ್ಬೋದು ಬಟ್ ನೋಡಕ್ಕಾಗಲ್ಲ.
ಅದೆಲ್ಲ ಹೆಂಗ್ ಹೇಳೋದು?
ಟ್ರೈ ಮಾಡ್ರಿ, ನೋಡಾಬಿಡ್ತೀನಿ ನಾನು.
ಏನೇನ್ ಮಾಡಿದ್ದೀರಾ ಅದ್ ಹೇಳಿ.
I don't know. ತುಂಬಾ ಇರುತ್ತೆ.
ನನ್ ಮೇಲೆ ಆಣೆ ಇಟ್ಟು
ತುಂಬಾ ಇರುತ್ತೆ. ಬ್ರೈನ್
ಅದು ಮಾಡ್ಬೋದು, ನೋಡಕ್ಕಾಗಲ್ಲ.
ಯೂಶಲಿ ಅವ್ರ ಇಲ್ಲಂಗಿಲ್ಲ ಓಕೆ, ಅದು ಯಾರಿಗೂ ಗೊತ್ತಾಗಲ್ಲ.
ಸೊ ಅದೆಲ್ಲ ಹೇಳಕ್ಕಾಗಲ್ಲ.
ಕಣ್ಣ.
ನನ್ನ ಹತ್ರನೇ ಇದೆ. ಮಾಡ್ಬೋದು ಬಟ್ ನೋಡಕ್ಕಾಗಲ್ಲ.
ಈ ಕಡೆ ತಿರ್ಕೊಳ್ಳಿ, ಆ ಕಡೆ ನೋಡ್ಬೇಡಿ. ಹಾ.
ಅದು ಮಾಡ್ಬೋದು, ನೋಡಕ್ಕಾಗಲ್ಲ.
ಫನ್ನಿಯಾಗಿ ಹೇಳಿ.
ಬೇಡ, ಸುಮ್ನೆ.
ಇಲ್ಲ ಇಲ್ಲ, ಹೇಳಿ, ಪರವಾಗಿಲ್ಲ. ಸಿಂಪಲ್ ಕ್ವಶನ್ ಇದೆ. ಹಾ.
ಏನ್ ಮಾಡ್ಬೋದು ಬಟ್ ನೋಡಕ್ ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ವಾ?
ಇಲ್ಲ. ಯಾವ್ದು ನಮ್ಮಲ್ಲಿ ಏನೋ ಇರುತ್ತೆ, ಮಾಡ್ಬೋದಂತೆ ಬಟ್ ನೋಡಕ್ಕಾಗಲ್ಲ ಅಂತ.
ಮ್ಯಾಮ್, ನೀವೇ ಹೇಳಿ.
ನನ್ಗೆ ಅದೇ ನಾ ಹೇಳ್ದಂಗೆ ನಮ್ಮ ನಮ್ಮಲ್ಲೇ ಇದೆ ಅಂತಂದ್ರೆ ಊಟನೂ ನೋಡ್ತೀವಿ ಅಲ್ಲ ಅಲ್ಲ ಊಟ ಮಾಡ್ಬೋದು ಬಟ್ ನೋಡಕ್ ಅಫ್ಕೋರ್ಸ್ ಅದು ನೋಡ್ತೀವಿ. ಆ, ಬುದ್ಧಿವಂತಿಕೆ.
ಹ್ಮ್ ಹ್ಮ್ ಫನ್ನಿಯಾಗಿ ಆನ್ಸರ್ ಮಾಡಿ. ಇದು ಸಕ್ಕತ್ತಾಗೆ.
ಸೊ ಅದೆಲ್ಲ ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ವಾ? ಆದ್ರೂ ಹೇಳಿ, ಪರವಾಗಿಲ್ಲ, ನೋಡೋಣ. ನಿಮ್ ಮನ್ಸಲ್ಲಿ ಇರೋದು ಹೇಳ್ಬಿಡಿ.
ಬೇಡಪ್ಪ, ಅದೆಲ್ಲ ತಪ್ಪಾಗುತ್ತೆ.
ತಪ್ಪಾಗುತ್ತೆ. ನಿಮ್ಮ ಹತ್ರನೇ ಇದೆ ಅದು, ನಿಮ್ಮ ಹತ್ರ.
ನಮ್ಮ ಹತ್ರನೇ ಇದೆಯಾ? ಮಾಡ್ಬೋದು ನೋಡಕ್ ಎಂತ ಏನ್ ಕ್ವಶನ್? ನೋಡಕ್ ಆಗೋದಿಲ್ವಾ?
ನೋಡಕ್ಕಾಗಲ್ಲ.
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ನಿಮ್ಗೂ ಗೊತ್ತಿಲ್ಲ ಬ್ರೋ, ನಿಮ್ಗೂ ಗೊತ್ತಿಲ್ಲ.
ಸಾರಿ, ನಿಮ್ಗೆ ಗೊತ್ತಿರುತ್ತೆ ಅಲ್ವಾ ಅದೆಲ್ಲ ಹೇಳಕ್ಕಾಗಲ್ಲ ಅಂತ. ಬೀಪ್ ಸೌಂಡ್ ಅದೆಲ್ಲ ಹೆಂಗ್ ಹೇಳೋದು?
ಅವಳಂದ್ರೆ ನಂಗೆ ತುಂಬಾ ಇಷ್ಟ.
ಮಾಡ್ಬೋದು, ನೋಡಕ್ಕಾಗಲ್ಲ.
ತಿನ್ಕೊಂಡೆ ಮಾತಾಡಿ, ಪರವಾಗಿಲ್ಲ.
ಓಕೆ.
ಇನ್ನೂ ಸಕ್ಕತ್ತಾಗಿರುತ್ತೆ.
ಇಷ್ಟ.
Anyone guess? ಮಾಡ್ಬೋದು, ನೋಡಕ್ಕಾಗಲ್ಲ. ಮಾಡ್ಬೋದು, ನೋಡಕ್ಕಾಗಲ್ವಾ?
No problem, no problem.
ಹಾ, ಹೌದು, ಇದೆ.
ನಿದ್ದೆಯಲ್ಲಿ ಬ್ರೋ ನೋಡ್ಬೋದಲ್ವಾ?
ಅಲ್ವಾ? ನೋಡ್ಬೋದಲ್ವಾ ನಾವು? ಬೇರೆಯವ್ರು ನೋಡ್ಬೋದಲ್ವಾ?
ಬೇರೆ ನೋಡ್ಬೋದಲ್ವಾ?
ಬೇರೆಯವ್ರು ನೋಡ್ಬೋದಲ್ವಾ? ಗೊತ್ತಾಗ್ತಾ ಇಲ್ಲ.
ಹೇಗೆ ಒಂದು ಒಂದು
ಏನಂತಾರೆ?
No idea.
No idea, no idea.
No problem, no problem.
ವಯಸ್ಸಾಯ್ತು, ಶಕ್ತಿ ಇದೆ, ಟ್ರೈ ಮಾಡ್ರಿ, ನೋಡಾಬಿಡ್ತೀನಿ ನಾನು.
ನೋಡಕ್ಕಾಗಲ್ಲ. ಇಲ್ಲ, ಹೇಳಿ, ಏನಿಂದ ಇದೆ ಅಂತ ಹೇಳಿ. ಹಾ, ಸಿಂಪಲ್ ಕ್ವಶನ್. ಕ್ಲೂ ನಾ ಕ್ಲೂ ಕೊಟ್ರೆ ಆನ್ಸರೇ ಬಂದ್ಬಿಡುತ್ತೆ ma'am. No idea. Okay ma'am, simple ಆಯ್ತು, ಒಂದು ಕ್ಲೂ ಕೊಡ್ಲಾ? ಓಕೆ, ನಿಮ್ಮ ಹತ್ರನೇ ಇದೆ. ಹಾಂ, ಎಸ್. ಹಾಂ, ಲಿವಿಂಗಾ? ಓಕೆ.
ಮಾಡ್ಬೋದು, ನೋಡಕ್
ಮಾಡ್ತಿದ್ದೀರಾ, ನೋಡಕ್ಕಾಗಲ್ಲ.
ನೋಡ್ತಾ ಇದೀರಲ್ಲ bro?
ಪ್ರೀತಿನ? ಇಲ್ಲ.
ಇಲ್ಲ. ಗೊತ್ತಾಗ್ತಾ ಇಲ್ವಾ?
ತುಂಬಾ ಇದೆ, ತುಂಬಾ ಇರುತ್ತೆ.
ಹಾ, ಹೇಳಿ, ಪರವಾಗಿಲ್ಲ.
ಮಾತಾಡ್ಬೋದು, ನೋಡಕ್ಕಾಗಲ್ಲ.
ಮಾಡ್ಬೋದು, ನೋಡಕ್ಕಾಗಲ್ಲ.
No idea.
ಗೊತ್ತಾಗಿಲ್ಲ. ಏನಾದ್ರೂ ಹೇಳಿ ಆನ್ಸರ್. ಬಟ್ ಒಂದ್ ಕ್ಲೂ ಕೊಡ್ಲಾ? ಅದ್ ನಿಮ್ಮಲ್ಲೇ ಇದೆ.
ನೋಡಕ್ಕಾಗಲ್ಲ. ಕೆಲ್ಸನ?
ಅದ್ ಮಾಡಿ ನೋಡ್ಬರ್ತಾನೆ.
ಬಾಯಿನ?
ಇಲ್ಲ, ಅದು ನೋಡ್ಬೋದಲ್ಲ.
ಬ್ರೈನ?
ಅದ್ ಮಾಡಕ್ಕಾಗಲ್ಲ ಅಲ್ಲ.
ಯೂಸ್ ಮಾಡ್ಬೋದಲ್ಲ.
ಯೂಸ್ ಮಾಡ್ಬೋದು.
ಮನ್ಸ?
ಮನ್ಸಿಲ್ಲ, ರಾಂಗ್. ಗೊತ್ತಿಲ್ವಾ?
ತಿಳಿಲಿ.
ಗೊತ್ತಿಲ್ಲ ಒಬ್ರ?
ಗೊತ್ತಿಲ್ಲ.
ನಿಜ?
ಕೆಲ್ಸನಾ?
ಕೆಲ್ಸ ನೋಡೋಣ, ನೋಡ್ಬೋದಲ್ಲ.
ಬಾಸ್ಗಳಿಗೆ ಗೊತ್ತಾಗಲ್ಲ ಇಷ್ಟು ಕೆಲಸ ಮಾಡಿ.
ಓ, ಅದ.
Love care.
Usually ಅವರೆಲ್ಲಂಗೆ love care, ಅದು ಯಾರಿಗೂ ಗೊತ್ತಾಗಲ್ಲ ಎಷ್ಟು.
ಯಾರು? ಸಿಂಪಲ್ ಇದೆ. ಇನ್ನು ಕ್ಲೂ ಕೊಡಕ್ಕಾಗಲ್ಲ ಬ್ರೋ. ಇನ್ನು ಕ್ಲೂ ಕೊಟ್ರೆ ಆರಾಮ್ಸೆ ಹೇಳ್ಬಿಡ್ಬೋದು. ಮಾಡ್ಬೋದು, ನೋಡಕ್ಕಾಗಲ್ಲ.
I don't know.
ಗೊತ್ತಿಲ್ಲ. ನೋಡೋಣ, ಟ್ರೈ ಮಾಡಿ ನೀವು. ನಿಮ್ಮ ಹತ್ರನೇ ಇದೆ.
ಏನು ಆರ್ಗನ್ ಅದು?
ಇಲ್ಲ.
ಕಣ್ಣ?
ನೋಡ್ಬೋದಲ್ವಾ? ಮಾಡ್ಬೋದು, ನೋಡಕ್ಕಾಗಲ್ಲ.
ಗೊತ್ತಾಗ್ತಿಲ್ಲ, ಇನ್ನೊಂದು
ಇನ್ನೊಂದು ಕ್ಲೂ ಕೊಟ್ರೆ ಆನ್ಸರೇ ಇರುತ್ತೆ.
ಈಗಿದ್ಯಾ ಪ್ರೆಸೆಂಟ್?
ಹಾ.
ಟೈಮಾ?
ಇಲ್ಲ. ಗೊತ್ತಿಲ್ವಾ? ಓಕೆ, ಇನ್ನೊಂದು ಸ್ವಲ್ಪ ಥಿಂಕ್ ಮಾಡಿ.
ನೋಡ್ಬೋದು, ಮಾಡಕ್ಕಾಗಲ್ಲ.
ಹಾಂ, ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ.
ಇನ್ನೊಂದು ಕೊಡಿ.
ಇನ್ನೂ ಒಂದು ಕ್ಲೂನಾ? ಒಂದು ಕ್ಲೂಗಿಂತ ಆನ್ಸರೇ ಕೊಡ್ತೀನಿ. ಬ್ರೀತ್.
ಬ್ರೀತಿಂಗ್.
ಸೀರೆ ಹಾಂ ಅಲ್ವಾ?
ಓಕೆ, ಹಾ, nice.
ನೋಡಕ್ಕಾಗಲ್ಲ.
Okay okay okay.
ಎಷ್ಟು ಸಿಂಪಲ್ ಅಲ್ಲ? ಓಕೆ, ಗೆಸ್ಸೇ ಮಾಡಿದ್ರವ? ಇಲ್ಲ ಅಲ್ಲ?